ಇವನು ಯಾರೋ ಕಬಾಬ್ ಕೈಲಿ ಹಿಡ್ಕೊಂಬಂದು ತಿಂತವನೆ. ಇಲ್ಲೆಲ್ಲ ಊಟಕ್ಕೆ ಕಾಯ್ತವ್ರೆ. ಸಖತ್ ಭಯ ಆಯ್ತೈತೆ. ಬೇಡ, ತುಂಬಾ ನಾಚಿಕೆ ಆಗ್ತೈತೆ. ಅಷ್ಟೇ, ಈ ಚಾಲೆಂಜ್ ಬಿಟ್ಬಿಡ್ತೀನಿ ಅಲ್ಲಿಗೇನೆ.
Hi guys, good morning. ಇವತ್ತು ನಾನು ಒಂದು ಚಾಲೆಂಜ್ ಮಾಡೋಣ ಅಂತ ಅನ್ನಿಸ್ತು, ಹಂಗೆ ಕೂತಿದ್ದೆ. ಏನಪ್ಪ ಅಂತ ಅಂದರೆ, ಒಂದು ಮದುವೆಗೆ ಹೋಗ್ಬಿಟ್ಟು ಊಟ ಮಾಡೋಣ ಅಂತ. ಆ್ಯಕ್ಚುಲಿ ಮದುವೆ ಊಟ ಮಾಡಬೇಕು ಅಂತ ಅನ್ನಿಸ್ತಾ ಇತ್ತು. ಗೊತ್ತಿಲ್ಲದೆ ಇರೋವಂಥ ಒಂದು ಮದುವೆಗೆ ಹೋಗಿ ಊಟ ಮಾಡಿ ಅದೊಂದು ಎಕ್ಸ್ಪೀರಿಯೆನ್ಸ್ ಮಾಡಬೇಕು ಅಂತ ಅನ್ನಿಸ್ತಾ ಇದೆ. ಸೊ ನೋಡೋಣ ಯಾವ ಥರ ಇರುತ್ತೆ ಏನು ಅಂತ. ಸೊ ರೆಡಿ ಆಗ್ತೀನಿ, ರೆಡಿ ಆಗಿಬಿಟ್ಟು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. So stay tune.
So guys, welcome again. Ready ಆಗಿದ್ದೀನಿ. ಸೊ ಇವಾಗ ಸೀದಾ ಚೌಟ್ರಿಗೆ ಹೋಗೋಣ. ಒಂದು ಮೂರ್ನಾಲ್ಕು ಚೌಟ್ರಿ ಇದೆ, ಅದರಲ್ಲಿ ಯಾವುದ್ರಲ್ಲಿ ನಡೀತಾ ಇದೆ ಮದುವೆ ಅಲ್ಲಿಗೆ ಹೋಗ್ಬಿಟ್ಟು ಊಟ ಮಾಡ್ಕೊಂಬರೋಣ ಅಂತ ನೋಡೋಣ. ಗಾಡಿಯಿಂದ ಹೊರಡ್ತಾ ಇದ್ದೀನಿ ಇವಾಗ. ಸೊ ನೋಡೋಣ ಹೇಗಿದೆ ಅಂತ. ಗುರು, ಇದೇ ಫಸ್ಟ್ ಟೈಮು ಈ ಥರ ಮಾಡ್ತಿರೋದು. ನಂಗಂತೂ ಭಯ ಇದೆ ಸ್ವಲ್ಪ. ಇವಾಗ ಸೀದಾ ಮೈನ್ ರೋಡಲ್ಲಿದೆ, ಅಲ್ಲಿ ಅಲ್ಲಿಗೆ ಹೋಗೋಣ.
ಇಲ್ಲಿ ಆ್ಯಕ್ಚುಲಿ ಏನು ಮದುವೆನೇ ನಡೀತಾ ಇಲ್ಲ, ಅದಕ್ಕೆ ಡೈರೆಕ್ಟ್ ಮೈನ್ ರೋಡ್ಗೆ ಹೋಗೋಣ ಅಂತ ಹೊರಟೆ. ಇಲ್ಲಿ ರೆಗ್ಯುಲರ್ ನಡೀತಾ ಇತ್ತು, ಬಟ್ ಇವತ್ತು ನಡೀತಾನೆ ಇಲ್ಲ.
ಅಲ್ಲೊಂದೆರಡು ಪಾರ್ಟಿ ಅಲ್ಲಿದೆ, ಅಲ್ಲಿ ಯಾವುದಾದ್ರೂ ಫಂಕ್ಷನ್ ನಡೀತಾ ಇದೆಯಾ ಅಂತ ನೋಡೋಣ ಅಂತ ಹೋಗ್ತಾ ಇದ್ದೀನಿ. ಸೊ ನೋಡೋಣ, ತುಂಬ ಹುಡ್ಕಲ್ಲ. ಇವಾಗ ಒಂದೆರಡು ಇದೆ, ಅಲ್ಲಿ ಯಾವುದಾದ್ರೂ ಇದ್ದರೆ ಮಾತ್ರ ಓಕೆ ಮಾಡ್ತೀನಿ, ಇಲ್ಲ ಅಂದರೆ ಜಾಸ್ತಿ ಹೋಗಲ್ಲ, ಗೊತ್ತಿಲ್ಲದೆ ಇರೋ ಏರಿಯಾಗೆಲ್ಲ ಹೋಗಲ್ಲ. ಅಷ್ಟೇ, ಈ ಚಾಲೆಂಜ್ ಬಿಟ್ಬಿಡ್ತೀನಿ ಅಲ್ಲಿಗೇನೆ. ತುಂಬ ಹುಡ್ಕಕ್ಕೆ ಹೋಗಲ್ಲ, ಯಾಕೆಂದರೆ ಬೇಡ, ತುಂಬ ನಾಚಿಕೆ ಆಗ್ತೈತೆ. ಗೊತ್ತಿಲ್ಲದೆ ಇರೋ ಮದುವೆಗೆ ಹೋಗೇ ಇಲ್ಲ ಇವತ್ತವರೆಗೂ. ಗೊತ್ತಿರೋ ಮದುವೆಗಳಿಗೂ ಹೋಗಲ್ಲ ಜಾಸ್ತಿ. ಈಗ ಗೊತ್ತಿಲ್ಲದೆ ಇರೋ ಮದುವೆಗೆ ಹೋಗಿ ಕುತ್ಕೊಂಡು ಊಟ ಮಾಡ್ಕೊಂಡು ಕಷ್ಟ ಇದೆ ಸ್ವಲ್ಪ. ನಾನು ಒಳಗಡೆ ಇದ್ದಾಗ ಮನೇಲಿ ಮಾಡ್ಬಿಡೋಣ ಅಂತ ಅಂದ್ಕೊಂಡೆ, ಆಗಿಲ್ಲ ಆ್ಯಕ್ಚುಲಿ. ನೋಡೋಣ, ಇನ್ನೊಂದು ಎರಡಿದೆ, ಅದನ್ನ ನೋಡ್ಬಿಟ್ಟು ಅದರಲ್ಲಿ ಯಾವುದಾದ್ರೂ ಇತ್ತು ಅಂದರೆ ಓಕೆ ಮಾಡ್ತೀನಿ, ಇಲ್ಲ ಅಂದರೆ ಹೋಗಲ್ಲ, ಬಂದ್ಬಿಡ್ತೀನಿ ಮನೆಗೆ. ಅಲ್ಲಿ ತಿಂತೀನ ಏನು ಎತ್ತ ಅಥವಾ ಹೋಗ್ಬಿಟ್ಟು ಹಂಗೆ ಬಂದ್ಬಿಡ್ತೀನ ಗೊತ್ತಿಲ್ಲ. ವಿಡಿಯೋ ನೋಡಿ ಕೊನೆವರೆಗೂ ಏನಾಗುತ್ತೆ ಅಂತ ಗೊತ್ತಾಗುತ್ತೆ.
ಸ್ವಲ್ಪ ಹುಡ್ಕೊಂಡು ಹುಡ್ಕೊಂಡು ಒಳಗಡೆ ಬಂದೆ, ಎಲ್ಲೋ ಹೋಗೋಣ ಅಂದ್ಕೊಂಡೆ. ಇನ್ನು ಒಳಗಡೆ ನೋಡೋಣ, ಇಲ್ಲಿ ಸ್ವಲ್ಪ ಎರಡು ಐತೆ ಅಂತ ಗೊತ್ತಾಯಿತು. ಸರಿ ಅಂತ ಒಳಗಡೆ ಬಂದರೆ ಇಲ್ಲಿ ನೋಡಿದ್ರೆ ಜನ ಜಾಸ್ತಿನೇ ಇದ್ದರು. ಏನು ಅಂತ ನೋಡಿದ್ರೆ ನನಗೆ ಶಾಕು. ಏನಪ್ಪ ಅಂದರೆ ಬೀಗ್ರೂಟ. ನಾನು ಹುಡ್ಕೊಂಬಂದಿದ್ದು ಮದುವೆ ಊಟ, ವೆಜ್ಜಿಗೆ ಹೋಗಿ ನಾನ್ ವೆಜ್ ಸಿಕ್ಕಿದ್ರೆ ಯಾರು ತಾನೇ ಬಿಡ್ತಾರೆ. ನನಗಂತೂ ಫುಲ್ಲು ಖುಷಿಯಾಗೋಯ್ತು. ಒಳ್ಳೆ ಬ್ಯಾಟಿಂಗ್ ಮಾಡೋಣ, ಒಳ್ಳೆ ಊಟ, ಬೆಳಗ್ಗೆ ಟಿಫನ್ ಬೇರೆ ಮಾಡಿಲ್ಲ ಆ್ಯಕ್ಚುಲಿ. ಸೊ ನೋಡೋಣ ಅಂತ ಬರ್ತಾಯಿದ್ದೀನಿ. ನೋಡೋಣ, ಒಳಗಡೆ ಹೋಗ್ತೀನಿ ಫಸ್ಟು, ಹೆಂಗೈತೆ ಅಂತ ನೋಡ್ತೀನಿ, ಆಮೇಲೆ ಡಿಸೈಡ್ ಮಾಡ್ತೀನಿ ತಿನ್ಬೇಕಾ ಬೇಡವಾ ಅಂತ. ಸೀದಾ ಒಳಗಡೆ ಬಂದು ಸೈಲೆಂಟಾಗಿ ಚೇರ್ ಮೇಲೆ ಕೂತಿದ್ದೀನಿ. ಫಸ್ಟು ಅಬ್ಸರ್ವ್ ಮಾಡ್ತಾಯಿದ್ದೀನಿ ಎಷ್ಟು ಜನ ಅವರೇ, ಹೆಂಗೆ ಏನು ಅಂತ. ಆಮೇಲೆ ಡಿಸೈಡ್ ಮಾಡ್ತೀನಿ ಒಳಗಡೆ ಹೋಗ್ಬೇಕು ಅಂತ. ತುಂಬ ರಶ್ ಐತೆ ಆ್ಯಕ್ಚುಲಿ.
ಮಟನ್ ಊಟ ಅಂದರೆ ಯಾರು ಬಿಡ್ತಾರೆ ಹೇಳಿ? ತುಂಬ ರಶ್ ಐತೆ. ನೋಡಿಕೊಂಡು <laughs> ಸೈಲೆಂಟಾಗಿ ಕುತ್ಕೊಂಡು ಆಮೇಲೆ ಊಟಕ್ಕೆ ಹೋಗ್ತೀನಿ, ಯಾಕೆಂದರೆ ಸಖತ್ ಭಯ ಐತೈತೆ ನನಗಂತೂ, ಫಸ್ಟ್ ಟೈಮ್ ಇದು.
ಇವಾಗ ಅಲ್ಲಿ ಅಲ್ಲಿ ಹೋಗ್ಲಾ ಬೇಡ ಅಂತ ಯೋಚನೆ ಮಾಡ್ತಾ ಇದೀನಿ. ಸ್ಟೇಜ್ ಮೇಲೆ ಇಲ್ಲೆಲ್ಲ ಊಟಕ್ಕೆ ಕಾಯ್ತವ್ರೆ, ಎಲ್ಲ ಗಂಡಸರೇ ಬಂದವ್ರೆ ಜಾಸ್ತಿ ಬೀಗರೂಟಕ್ಕೆ. ನಾನು ಸ್ಮೆಲ್ ನೋಡಿದ ತಕ್ಷಣ ಕಬಾಬ್ ಸ್ಮೆಲ್ ಜಾಸ್ತಿ ಬರ್ತೈತೆ. ಸುಮ್ಮನೆ ಹಂಗೆ ತಿರ್ಗಿಸ್ದೆ, ನನಗೆ ಕಬ್ ಗೊತ್ತಾಯ್ತು. ನಾನು ಹೋಟ್ಲ್ ಅನ್ಕೊಂಡೆ, ಅದ್ ನೋಡಿದ್ರೆ ಬೀಗರೂಟ ಆಗ್ಬಿಟ್ಟೈತೆ. ಸಖತ್ ಖುಷಿ ಆಗೋಯ್ತು ನನಗಂತೂ. ಹೋಗ್ತಾ ಇದ್ದೀನಿ. ಇಲ್ಲ, ಇಲ್ಲಿ ಎದ್ದೊಂತಾರೆ ಬರ್ಬೋದು. ಎಲ್ಲ ಕುತ್ಕೊಂಡು ಊಟ ಮಾಡ್ತಾವ್ರೆ. ಈ ಲೈನ್ ಎದೊಂಡ್ರೆ ನಾನು ಹೋಗಿ ಕುತ್ಕೊಳ್ಳೋಣ ಅಂತ ಪ್ಲಾನ್ ಮಾಡಿದೀನಿ. ಸೊ ನೋಡೋಣ ಹೆಂಗೆ ಇದೀನಿ. ಸಖತ್ ಭಯ ಆಯ್ತೈತೆ, ಸಖತ್ ಭಯ ಆಯ್ತೈತೆ. ನೋಡೋಣ. ಗುರು, ಇವನ್ ಯಾರೋ ಕಬಾಬ್ ಕೈಲಿ ಹಿಡ್ಕೊಂಬಂದ್ ತಿಂತವನೆ, ಯಾರಂತ ಗೊತ್ತಿಲ್ಲ. ಅದು ಇಲ್ಲಿ ಎದುರುಗಡೆ ಹುಡ್ಗ ಹುಡ್ಗಿರವ್ರೆ ನೋಡಿದ್ರೆ ಸ್ಟೇಜ್ ಮುಂದೆನೆ ಬಂದ್ಬಿಟ್ಟು ತಿಂತವನಲ್ಲ ಗುರು. ಸಾಕ್ ಬಿಡು, ಜಾಸ್ತಿ ಫೈನಲಿ ಸೀಟ್ ಸಿಕ್ಕೈತೆ ನೋಡಿ. ಜನ ಫುಲ್ಲು ಜನ ಇದಾರೆ. ಇದು ಮೂರನೇವರು, ನಾನ್ ಮೂರನೇ ಪಂದಿಲ್ ಬಂದಿರೋದು. ಜನ ಅಂದ್ರೆ ಜನ. ಸೊ ಫೈನಲಿ ಪ್ಲೇಟು ಮತ್ತೆ ಜೊನ್ನೆ ಬಂತು, ಇನ್ನ ನಾನ್ ವೆಜ್ ಬಂದಿಲ್ಲ. ಅಲ್ಲೆಲ್ಲ ಹಾಕೊಂಡು ಹೋಗ್ತಾ ಅವ್ರೆ. ಹೆವಿ ಜನ ಅವ್ರೆ ಗುರು. ಸ್ವೀಟ್ ಬಂತು, ಸ್ವೀಟು. ಹಾ, ಹೊಟ್ಟೆ
ಗಾಯ್ಸ್, ನಾನು ಬಂದಿದ್ದು ಮೂರನೇ ಪಂಕ್ತಿ. ನಾನು ಬರೋಕ್ಕಿಂತ ಮುಂಚೆ ಎಷ್ಟು ಜನ ತಿಂದೋಗಿದ್ರೋ ಗೊತ್ತಿಲ್ಲ, ಇನ್ನೂ ಜನ ಕಿತ್ತಾಡ್ತಾನೆ ಇದ್ರು. ನಾನು ಗ್ಯಾಪಲ್ಲಿ ಒಳಗಡೆ ಬಂದ್ಬಿಟ್ಟು ಒಂದು ಚೇರ್ ಇಟ್ಕೊಂಬಿಟ್ಟೆ. ಇದ್ರ ಸಂಧಿ ಹಾಸಿ, ಆ ಟೇಬಲ್ ಸಂಧಿ ಹಾಸಿ ಒಳಗಡೆ ಬಂದಿದ್ದೀನಿ.
ಸಾಂಬಾರ್.
ಅಪ್ಪ, ಬಾಡಿಗೆ ಇಷ್ಟೊಂದೆಲ್ಲ ಜನ ಬರ್ತಾರೆ ಅಂತ ಗೊತ್ತೇ ಇರಲಿಲ್ಲ ನನಗೆ. ನಾನು ಸ್ಮೆಲ್ಲಿಗೆ ಆಸೆ ಪಟ್ಟು ಬಂದ್ಬಿಟ್ಟೆ.
ಸೊ ಮುದ್ದೆ ಕಬಾಬ್ ಬರ್ತೈತೆ, ಕಬಾಬು ಭರ್ಜರಿ ಊಟ. ಎರಡೆರಡು ಸಲ ಮಟನ್ ಬೇರೆ ತೋರಿಸ್ಬಿಟ್ರು, ನಾವು ಫುಲ್ ಹಾಕ್ಸ್ಕೊಂಬಿಟ್ಟಿದೀವಿ. ಊಟ ನೆಕ್ಸ್ಟ್ ಲೆವೆಲ್ ಐತೆ. ರಸಮ್ ಜೊತೆ ನಾನ್ ವೆಜ್ ಎಲ್ಲ ಆದ್ಮೇಲೆ ರಸಮ್ ಜೊತೆ ಅನ್ನ ತಿಂತಾ ಇದ್ರೆ ಆಹಾ ಸ್ವರ್ಗ. ವೆಜ್ ಅನ್ಕೊಂಬಂದೆ, ನಾನ್ ವೆಜ್ ಸಿಕ್ಕೈತೆ ಅಪ್ಪ. ಸುಮ್ಮನೆ ಹಿಂಗೆ ಡೈಲಿ ಓಡಾಡಿದ್ರೆ ಒಳ್ಳೆ ನಾನ್ ವೆಜ್ ಊಟ ಸಿಗ್ಬೋದು. ಗುರು, ಕೊನೆಗೂ ಆಯ್ತು ಊಟ. ಇವಾಗ ಹೊರಡ್ತಾ ಇದ್ದೀನಿ. ಸಖತ್ತಾಗಿತ್ತು ಊಟ ಮಾತ್ರ. ಸೊ ಲಾಸ್ಟು ಬಾಯ್ ಬಾಯ್ ಹೇಳ್ತಾ ಇದ್ದೀನಿ, thanks ಅಂತ. ಮಸ್ತಾಗಿತ್ತು. ಇವಾಗ ಗಾಡಿ ಹತ್ತಿ ಹೋಗ್ತಾ ಇರೋದೆ. ವೆಜ್ ಅಂತ ಬಂದಿದ್ದು ನನ್ಗೊಂದು ನಾನ್ ವೆಜ್ ಸಿಕ್ತು ಅಂತ ಅಂದ್ರೆ ಮಜಾ ಆಗಲ್ವಾ ಹೇಳಿ? ನೆಕ್ಸ್ಟ್ ಲೆವೆಲ್ ಮಾತ್ರ.
ಸೊ ಇವತ್ತಿನ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಊಟ ಮಾಡಿ ಅಂದರೆ ಮೂರು ಪಂಕ್ತಿ ವೆಯ್ಟ್ ಮಾಡಿರೋದಕ್ಕೆ ಜಾಸ್ತಿ ಸೆಕೆ ಒಂಥರ ವೆಯ್ಟ್ ಮಾಡಿ ಹೊಟ್ಟೆ ತುಂಬ ಊಟ ಮಾಡ್ಬಿಟ್ಟಿದ್ದೀನಿ ನೋಡಿ, ಹೊಟ್ಟೆನೇ ಆ್ಯಕ್ಚುಲಿ ಫುಲ್ ಆಗ್ಬಿಟ್ಟೈತೆ. ಸೊ ಸೀದಾ ಇವಾಗ ಗಾಡಿ ಎತ್ಕೊಂಡು ಹೋಗ್ತಾ ಇರೋದು ಮನೆಗೆ. ಸೊ ನನಗೆ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ಮಾತಾಡೋಕ್ಕೆ, ಯಾಕೆಂದರೆ ಮಟನ್ ಊಟ ಬೇರೆ ಜನ ಜಾಸ್ತಿ ಇರ್ತಾರೆ. ಸೊ ಅದಕ್ಕೇ ನಾನು ಜಾಸ್ತಿ ಇದು ಮಾಡೋಕೆ ಹೋಗಲಿಲ್ಲ. ಇಲ್ಲಿ ಸೈಡ್ಗೆ ಹಾಕ್ಬಿಟ್ಟು ಇದು ಮಾಡಿ ನೀರೇ ಕುಡ್ದಿಲ್ಲ ಗುರು, ನೀರು ಕುಡಿದೇ ಇರೋವಷ್ಟು ಹೊಟ್ಟೆ ತುಂಬೈತೆ ನನಗೆ. ಆ್ಯಕ್ಚುಲಿ ಸಕ್ಕತ್ತಾಗಿತ್ತು ಊಟ, ನಾನ್ ವೆಜ್ಜು. ನಾನು ನಿಜ ಸೀರಿಯಸ್ಲಿ ನಾನು ಇಷ್ಟು ಧೈರ್ಯವಾಗಿ ಹೋಗಿ ಊಟ ಮಾಡ್ತೀನಿ ಅಂತ ಅನ್ಕೊಂಡೇ ಇರಲಿಲ್ಲ. ಕೊನೆಗೂ ಹೋಗಿ ಊಟ ಮಾಡಿಬಿಟ್ಟು ತೃಪ್ತಿಯಾಗಿ ಆಚೆ ಬಂದ್ವಿ. So it fantastic experience.